ಸಂದರ್ಭ ಅವರು ನಮಗೆ ಸಂವಿಧಾನವನ್ನು ಕೊಟ್ಟು, ಸಂವಿಧಾನವನ್ನ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಆ ಸಂವಿಧಾನ ಇಲ್ಲ ಅಂದ್ರೆ ನಾವಿಲ್ಲ. ಒಂದ್ ಸಂದರ್ಭದಲ್ಲಿ ಹೇಳ್ತಾರೆ ಬಾಬಾ ಸಾಹೇಬ್ರು, ನಾನು ಇಲ್ಲ ಅಂತ ಹೇಳ್ಬೇಡಿ, ನಾನು ಇದ್ದೇನೆ. ನಾನು ಇಲ್ಲ ಅಂತ ಹೇಳ್ಬೇಡಿ, ನಾನು ಇದ್ದೇನೆ. ಹೇಗಿದ್ದೇನೆ? ಸಂವಿಧಾನ ಇರೋವರೆಗೂ ನಾನಿರ್ತೀನಿ. ಸಂವಿಧಾನದಲ್ಲಿ ನಿಮ್ಗೆಲ್ಲವೂ ಅನುಕೂಲ ಸಿಕ್ಕಿದೆ, ಸಂವಿಧಾನ ಇರೋವರೆಗೂ ನಾನಿರ್ತೀನಿ. ಸಂವಿಧಾನ ಯಾವಾಗಿಲ್ಲ ನಾನು ಇರಲ್ಲ. ಆದ್ರಿಂದ ನೀವು ಸಂವಿಧಾನವನ್ನ ಸಾಯಿಸಬೇಡಿ ಅಂತ ಬಾಬಾ ಸಾಹೇಬ್ರು ಹೇಳ್ತಾರೆ. ಇವತ್ತೆಲ್ಲ ನಾವು ಸಂವಿಧಾನವನ್ನ ಪ್ರಮುಖರು ಕೆಲವರು ಸಂವಿಧಾನ ಸಾಯಿಸಕ್ ಓಡಾಡ್ತಾ ಇದ್ದಾರೆ. ರಮಾ ತಾಯಿ ಸಂವಿಧಾನ ಬರೆಯೋದಕ್ಕೋಸ್ಕರ, ಬರೆಸೋದಕ್ಕೋಸ್ಕರ ಅಷ್ಟೊಂದು ಅಷ್ಟೊಂದು ಪಾಂಡಿತ್ಯವನ್ನ ತಟ್ಟಿಟ್ಟು ವಿಷಯಗಳನ್ನ ಅಧ್ಯಯನ ಮಾಡೋದಕ್ಕೆ ಬಾಬಾ ಸಾಹೇಬರಿಗೆ ಪ್ರೋತ್ಸಾಹ ನೀಡಿದಂತಹ ತ್ಯಾಗಮೂರ್ತಿ ಮಹಾಮಾತೆ ರಮಾತಾಯಿ.